Hello friends, very good morning, welcome back YouTube channel. ಹೊಸದಾಗಿ ಗೀತಾ ಧ್ರುವ ನೇಸರ ವಿಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ Panderm + creem ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಈ ಥರ ವೀಡಿಯೋ ಮಾಡ್ತಾಯಿದ್ದಾರೆ Panderm + creem ಅಂತಂದರೆ, ಪ್ಲೀಸ್ ಇದನ್ನು ಯಾರ್ಯಾರು ಯೂಸ್ ಮಾಡ್ತಿದ್ದೀರಾ ಯಾರು ಕೂಡ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ನಿಮ್ಮ ಸ್ಕಿನ್ನು ತುಂಬಾ ಹಾಳಾಗುತ್ತೆ. ಉದಾಹರಣೆಗೆ ನಾನೇ ಹೇಳಬೇಕು ಅಂತಂದರೆ, ನಾನು ಈ ಕ್ರೀಮ್ನ 6 ಮಂತಿಂದ ಯೂಸ್ ಮಾಡಿ ಸ್ಕಿನ್ ಪ್ರಾಬ್ಲಮ್ ಆಗಿ ಈ ಕ್ರೀಮ್ನ ಬಿಟ್ಬಿಟ್ಟು ನನ್ನ ಮುಖ ಎಲ್ಲ ಹಾಳಾಗ್ಬಿಟ್ಟಿದೆ. ಈ ಕ್ರೀಮ್ನೇನೋ ವೈಟ್ ಆಗ್ತಾರೆ, ಹಂಗಾಗ್ತಾರೆ, ಹಿಂಗಾಗ್ತಾರೆ ಅಂದ್ಕೊಂಡು ಯೂಸ್ ಮಾಡ್ತೀವಿ, ಯಾರೋ ಕೊಟ್ಟರು ಅಂದ್ಕೊಂಡು ಯೂಸ್ ಮಾಡ್ಕೋತೀವಿ. ಆದ್ದರಿಂದ ಎಷ್ಟು ಸೈಡ್ ಎಫೆಕ್ಟ್ ಇದೆ ಅಂತ ನಾವು ಮುಂದೆ ಯೋಚನೆ ಮಾಡಿರಲ್ಲ. ಈ ಕ್ರೀಮ್ನ ನೀವು ಮಿನಿಮಮ್ ಅಂತಂದರೂ 3 ಡೇಸ್ ಆದ್ರೂ ಬಿಟ್ಬಿಡಿ. 3 ಡೇಸ್ ಅಂತೂ ಬಿಟ್ಬಿಟ್ರಂತೂ ನಿಮ್ಮ ಸ್ಕಿನ್ ಹೇಗಾಗುತ್ತೆ, ಎಷ್ಟೊಂದು ಪ್ರಾಬ್ಲಮ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಈ ಕ್ರೀಮ್ನ ಫಸ್ಟು ಬಿಟ್ಬಿಟ್ಟು ನೀವು ಯಾವ್ಯಾವ ಸೋಪ್ ಯೂಸ್ ಮಾಡ್ತೀರಾ, ಆ ಸೋಪಲ್ಲಿ ಮುಖನ ತೊಳೆದ್ಬಿಟ್ಬಿಟ್ಟು ಯಾವುದೂ ಕ್ರೀಮ್ನ ಯಾವುದು ಕೂಡ ಹಚ್ಚೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಈ ಕ್ರೀಮ್ನ ಯೂಸ್ ಮಾಡಿಬಿಟ್ಟು ಇನ್ನೊಂದೇ ಬೇರೆ ಕ್ರೀಮ್ನ ಏನಾದ್ರು ಯೂಸ್ ಮಾಡ್ತು ಅಂತಂದರೆ ನಿಮ್ಮ ಸ್ಕಿನ್ನಲ್ಲಿ ಗುಳ್ಳೆಗಳು ಮತ್ತು ಪಿಂಪಲ್ಸು ಮತ್ತು ಮೊಡವೆಗಳ ಥರ ಏನೇನೋ ಗುಳ್ಳೆ ಸ್ಟಾರ್ಟ್ ಆಗಿಬಿಡ್ತವೆ. ಆಮೇಲೆ ನಿಮ್ಮ ಸ್ಕಿನ್ನು ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ದೇ, ರಿಲೇಟಿವ್ಸು, ಜನಗಳಿಗೆ, ಫ್ರೆಂಡ್ಸ್ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ದೇ, ಮುಖನೂ ತೋರ್ಸೋಕ್ಕಾಗ್ದೇ ಮನೆ ಒಳಗಡೆನೇ ಕುಂತ್ಕೊಂಡು ಸಫರ್ ಪಡಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಈ ಕ್ರೀಮ್ನ ಯಾರು ಯೂಸ್ ಮಾಡಬೇಡಿ. ಯೂಸ್ ಮಾಡ್ತಿರೋರು ಫುಲ್ ಫಸ್ಟು ಸ್ಟಾಪ್ ಮಾಡಿಬಿಟ್ಬಿಡಿ. ಸ್ಟಾಪ್ ಮಾಡಿ ನೀವು ಯಾವ ಸೋಪ್ ಯೂಸ್ ಮಾಡ್ತಿದ್ದೀರ ಅದನ್ನ ಮುಖ ತೊಳ್ಕೊಂಡು ಯಾವ ಕ್ರೀಮ್ನೂ ಹಚ್ಚೋಕೆ ಹೋಗಬೇಡಿ. 3 ಮಂತ್ಸ್ ತನಕ ಬಿಟ್ಬಿಡಿ. ನಿಮ್ಮ ಸ್ಕಿನ್ನು ಮೊದಲನೇ ಥರ ಆಗೋಕ್ಕೆ ಅಂದ್ರೂ 3 ಮಂತ್ ಆದರೂ 4 ಮಂತ್ ಆದರೂ ಬೇಕೇಬೇಕು. ಎಲ್ಲೂ ಹೊರ್ಗಡೆನೂ ಕೂಡ ಹೋಗೋಕ್ಕಾಗಲ್ಲ, ಯಾರನ್ನೂ ಮಾತಾಡ್ಸೋಕ್ಕಾಗಲ್ಲ. ಏನು ಹಿಂಗಿದೆ ನಿನ್ನ ಮುಖ, ಹಾಗೆ ಹಿಂಗೆ ಅಂತ ಇಲ್ಲದೇ ಇರೋ ಥರ ಎಲ್ಲ ಬರುತ್ತೆ ಕಮೆಂಟ್ಸ್ ಎಲ್ಲ. ಪ್ಲೀಸ್ ಯಾರೆಲ್ಲ ಈ ಥರ ಯೂಸ್ ಮಾಡ್ತಿದ್ದೀರಾ ಈ ಕ್ರೀಮ್ನ ಸ್ಟಾಪ್ ಮಾಡಿಬಿಡಿ ಫ್ರೆಂಡ್ಸ್.